ಶ್ರೀಮದ್ ಭಗವದ್ಗೀತೆ ಮೊದಲನೆಯ ಅಧ್ಯಾಯ, ಅರ್ಜುನ ವಿಷಾದ ಯೋಗ. ಅಯನೇಷು ಚ ಸರ್ವೇಷು ಯಥಾಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ. ಇದು ಭಗವದ್ಗೀತೆಯ 11ನೇ ಶ್ಲೋಕವಾಗಿದೆ. ಹಿಂದಿನ ಶ್ಲೋಕದಲ್ಲಿ ಪಾಂಡವರ ಸೇನೆಯನ್ನು ಹೀಯಾಳಿಸಿ ಮತ್ತು ತನ್ನ ಸೇನೆಯ ಸಾಮರ್ಥ್ಯವನ್ನು ವಿವರಿಸಿದ ದುರ್ಯೋಧನ ಈಗ ತನ್ನ ಸೇನೆಯ ನಾಯಕರಿಗೆ ಒಂದು ನಿರ್ದಿಷ್ಟ ಆದೇಶವನ್ನು ನೀಡುತ್ತಿದ್ದಾನೆ. ಈ ಶ್ಲೋಕವು ದುರ್ಯೋಧನನ ಆತಂಕ ಮತ್ತು ಅಹಂಕಾರದ ನಡುವಿನ ದ್ವಂದ್ವವನ್ನು ಮತ್ತಷ್ಟು ಸ್ಪಷ್ಟವಾಗಿ ತೋರಿಸುತ್ತದೆ. ಈ ಶ್ಲೋಕದ ಅರ್ಥ ಹೀಗಿದೆ: ಅಯನೇಷು ಚ ಸರ್ವೇಷು, ಎಲ್ಲ ಭಾಗಗಳಲ್ಲಿಯೂ ಮತ್ತು ಎಲ್ಲ ಕಡೆಗಳಲ್ಲಿಯೂ, ಯಥಾಭಾಗಂ ಅವಸ್ಥಿತಾಃ, ತಮ್ಮ ತಮ್ಮ ಸ್ಥಾನಗಳಲ್ಲಿ ನಿಂತುಕೊಂಡು, ಭೀಷ್ಮಂ ಏವ ಅಭಿರಕ್ಷಂತು, ಭೀಷ್ಮರನ್ನು ಮಾತ್ರ ಎಲ್ಲ ಕಡೆಗಳಿಂದ ರಕ್ಷಿಸಿ, ಭವಂತಃ ಸರ್ವೇ ಏವಹಿ, ನೀವೆಲ್ಲರೂ ಖಂಡಿತವಾಗಿಯೂ. ದುರ್ಯೋಧನನು ತನ್ನ ಸೇನೆಯ ನಾಯಕರಿಗೆ ಹೇಳುತ್ತಾನೆ, ನೀವೆಲ್ಲರೂ ನಿಮ್ಮ ನಿಮ್ಮ ಸ್ಥಾನಗಳಲ್ಲಿ ನಿಂತುಕೊಂಡು ಎಲ್ಲ ಕಡೆಗಳಿಂದ ಭೀಷ್ಮರನ್ನೇ ರಕ್ಷಿಸಿ. ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಸೇನಾಪತಿಗಳಾದ ದ್ರೋಣಾಚಾರ್ಯ, ಕೃಪಾಚಾರ್ಯ, ಅಶ್ವತ್ಥಾಮ ಮುಂತಾದವರಿಗೆ ಆದೇಶ ನೀಡುತ್ತಿದ್ದಾನೆ. ಭೀಷ್ಮರು ತಮ್ಮ ಸೇನೆಯ ಪ್ರಧಾನ ಸೇನಾಪತಿಯಾಗಿದ್ದರು ಮತ್ತು ಅತಿ ಶಕ್ತಿಶಾಲಿಯಾಗಿದ್ದರು. ಅವರು ಪಾಂಡವರ ಮೇಲೆ ವಿಶೇಷ ಪ್ರೀತಿ ಮತ್ತು ಕರುಣೆಯನ್ನು ಹೊಂದಿದ್ದಾರೆ ಮತ್ತು ಪಾಂಡವರನ್ನು ಅವರು ಕೊಲ್ಲಲು ಹಿಂಜರಿಯಬಹುದು ಎಂಬ ಅನುಮಾನ ದುರ್ಯೋಧನನಿಗಿತ್ತು. ಆದ್ದರಿಂದ ದುರ್ಯೋಧನನು ತನ್ನ ಸೈನ್ಯದ ಎಲ್ಲ ಯೋಧರಿಗೆ ಮುಖ್ಯವಾಗಿ ಭೀಷ್ಮರನ್ನೇ ರಕ್ಷಿಸುವಂತೆ ಆದೇಶಿಸುತ್ತಾನೆ. ಕೌರವರ ಸೇನೆಯ ವಿಜಯವು ಅವರ ಮೇಲೆ ಅವಲಂಬಿತವಾಗಿದೆ ಎಂದು ದುರ್ಯೋಧನನಿಗೆ ತಿಳಿದಿತ್ತು. ಪಾಂಡವರು ಭೀಷ್ಮರನ್ನು ಗುರಿಯಾಗಿಸಬಹುದು ಎಂಬ ಭಯದಿಂದ ತನ್ನ ಸೇನೆಯ ಎಲ್ಲಾ ಪ್ರಮುಖ ಯೋಧರು ಮತ್ತು ಸೈನಿಕರು ತಮ್ಮ ತಮ್ಮ ನಿಗದಿತ ಸ್ಥಳಗಳಲ್ಲಿ ಭದ್ರವಾಗಿ ನಿಂತು ಭೀಷ್ಮರನ್ನು ರಕ್ಷಿಸಬೇಕು ಎಂದು ದುರ್ಯೋಧನ ಸೂಚಿಸುತ್ತಾನೆ. ಇದು ದುರ್ಯೋಧನನ ಮನಸ್ಸಿನಲ್ಲಿದ್ದ ಆತಂಕ ಮತ್ತು ಅನಿಶ್ಚಿತತೆಯನ್ನು ಸೂಚಿಸುತ್ತದೆ. ಭೀಷ್ಮರು ಯುದ್ಧಭೂಮಿಯಲ್ಲಿ ಸುರಕ್ಷಿತವಾಗಿ ಇರುವುದು ಅವರ ವಿಜಯಕ್ಕೆ ಅತ್ಯಂತ ಮುಖ್ಯ ಎಂಬುದು ದುರ್ಯೋಧನನಿಗೆ ತಿಳಿದಿತ್ತು.